ನಮಸ್ಕಾರ, ಹೇಳಿ, ತಮ್ಮ ಧ್ವನಿ ಕೇಳ್ತಾ ಇದೆ, ಹೇಳಿ,
ನಮಸ್ತೆ, ಹೇಳಿ ಹೇಳಿ.
ಪ್ರಶ್ನೆ ಕೇಳಿ.
ಹಲೋ ಮೇಡಮ್, ನಮಸ್ಕಾರ.
ನಮಸ್ಕಾರ, ಹೇಳಿ, ತಮ್ಮ ಧ್ವನಿ ಕೇಳ್ತಾ ಇದೆ, ಹೇಳಿ, ಪ್ರಶ್ನೆ ಕೇಳಿ.
ಹೌದು, ಕೇಳಿಸ್ತಾ ಇದೆ ಮೇಡಮ್.
ಹೇಳಿ, ತಮ್ಮ ಪ್ರಶ್ನೆ ಏನು ಕೇಳಿ.
ಹಲೋ
ಹಲೋ, ಪ್ರಶ್ನೆ ಕೇಳಿ.
ಸರ್, ನೀರಿನ ಶೇಖರಣೆ ಯಾವ ರೀತಿ ಮಾಡ್ಬೇಕಂತಲ್ಲಿ ಮೂಲ ಗ್ರಾಮೀಣ ಜನರಿಗೆ ಗೊತ್ತಿಲ್ಲ ಸರ್ ಇದು.
ಹಾ
ಹಲೋ, ನನ್ನ ಪ್ರಶ್ನೆ ನೇರವಾಗಿ,
ಹಾ ಹೇಳಿ.
ಗ್ರಾಮೀಣ ಜನರಿಗೆ ನೀರಿನ ಮೂಲ ಸೌಕರ್ಯ ಯಾವ ರೀತಿ ಶೇಖರಣೆ ಮಾಡಬೇಕು ಅಂತ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಸ್ವವಿವರಣೆಯಾಗಿ ಹೇಳಿ ಸರ್.
ಹಾ, ಗ್ರಾಮೀಣ ಜನರು ನೀರಿನ ಒಂದು ಸಂರಕ್ಷಣೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದಾಗಿ.
ಓಕೆ, ಸೊ ಖಂಡಿತ ನಾನು ಆ ಒಂದು ಪ್ರಶ್ನೆಗೂ ನಾನು ಆನ್ಸರ್ ಹೇಳ್ತೇನೆ, ಯಾವ್ಯಾವ ರೀತಿ ನಾವು ನೀರನ್ನ ಗ್ರಾಮೀಣ ಭಾಗದಲ್ಲಿ ಶೇಖರಣೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಮೊದಲದಾಗಿ ನಾವು ಮಳೆ ನೀರು ಏನೇ ಬಂದರೆ ಕೂಡ ನಾವು ಅದನ್ನು ಸಂರಕ್ಷಣೆ ಮಾಡಬೇಕು. ಸಂರಕ್ಷಣೆ ಅಂದ ತಕ್ಷಣ ನನ್ನ ನನ್ನ ಮೇಲೆ ಮೇಲ್ಛಾವಣಿ, ಮನೆ ಮೇಲೆ ಛಾವಣೆ ಬಿದ್ದಿರುವಂಥದ್ದು ನನಗೆ ಸ್ವಂತ, ಅಥವಾ ನಮ್ಮ ಊರಿನಲ್ಲಿ ಬಿದ್ದಿರುವಂಥದ್ದು ನೀರು ನನಗೆ ಸಂ ನನಗೆ ಸ್ವಂತ, ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ಕೋಬೇಕು. ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಾನು ಆಗ್ಲೇ ಹೇಳ್ತಾ ಇದ್ದೆ ನಿಮಗೆ, ಒಂದೊಂದು ಒಂದೊಂದು ಊರಲ್ಲಿ ಹೋದಾಗ ನಿಮ್ಗೊಂದು ಕೆರೆ ಅಥವಾ ಒಂದು ಕುಂಟೆ, ಪೂರ್ವಿಕರು ನಮ್ಮ ಒಂದು ಪೂರ್ವಿಕರು ಗಾದೆಯನ್ನ ಹೇಳ್ತಾ ಇದ್ದೆ.
ಗಾದೆಯನ್ನ ಹೇಳ್ತಾ ಇದ್ರು. ಹ್ಮ್
ಸೊ ಆ ಒಂದು ಕೆರೆಗಳು ಅಭಿವೃದ್ಧಿ ಮಾಡ್ಕೋಬೇಕು. ಅಂದ್ರೆ ಕೆರೆಗಳನ್ನ ಹುಡುಕುವಂತ ಪರಿಸ್ಥಿತಿ ಆಗಬೇಕು. ಹುಡುಕಿ ಅದರಲ್ಲಿರುವಂಥ ಹೂಳೆತ್ತು ಹೂಳು ಎತ್ತುಕೊಂಡು ಅದನ್ನ ಕೆರೆಗಳನ್ನ ಪುನಶ್ಚೇತನ ಕೊಟ್ಕೊಂಡು, ಸೊ ಮತ್ತೆ ಎಲ್ಲೆಲ್ಲಿ ನಮಗೆ ಮಳೆ ನೀರು ಬರುತ್ತೋ ಆ ಮಳೆ ನೀರಿನ ಚಾಲೆನ್ಸ್ ಚಾನಲ್ಸ್ನೆಲ್ಲಾನು ನಾವು ಆ ಕೆರೆಗಳಿಗೆ ಕೊಟ್ಟಿದ್ದೆ, ಅದು ಕನೆಕ್ಟ್ ಮಾಡಿದ್ದೆ ಆದ್ರೆ ಸೊ ಆ ಕೆರೆಗಳ ಪುನಶ್ಚೇತನ ಆಗುತ್ತೆ, ಅದು ಒಂದು ಸಂಗ್ರಹಣೆ ಆಗುತ್ತೆ.
ಕನೆಕ್ಟ್ ಮಾಡ್ಕೊಳ್ಬೇಕು. ಬಿದ್ದಂತಹ ಮಳೆ ನೀರು ಕೆರೆನಲ್ಲಿ ಸಂಗ್ರಹ ಆಗೋದಕ್ಕೆ ಸಾಧ್ಯ ಆಗತ್ತೆ. ಹ್ಮ್
ಸೊ ಜೊತೆಗೆ ನಾವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮೇಲ್ಛಾವಣಿ ಮನೆಗಳ ಮೇಲೆ ಏನ್ ಮೇಲ್ಛಾವಣಿ ಮೇಲೆ ಮೀಳ್ ನೀರು ಬೀಳುತ್ತೆ ಅದನ್ನ ಸಾಧ್ಯವಾದಷ್ಟು ಆ ನೀರನ್ನ ಸಂರಕ್ಷಣೆ ಅಂದ್ರೆ ಹಿಡಿದಿಟ್ಕೊಂಡು ಅದನ್ನ ನಮ್ಮ ದಿನನಿತ್ಯ ಬಳಕೆಗೆ ನಾವು ಬಳಕೆ ಮಾಡ್ಕೋಬಹುದು. ಸೊ ಅದು ನಾನು ನೀರಿನ ಸಂರಕ್ಷಣೆ ಇದರಲ್ಲಿ ನಾನು ಸುಮಾರು ಸವಿಸುವರಾಗಿ ಹೇಳ್ತೀನಿ. ಅದರಲ್ಲಿ ಇಂಗು ಗುಂಡಿಗಳಾಗಿರ್ಬೋದು, ಬದುಗಳ ನಿರ್ಮಾಣ ಆಗಿರ್ಬೋದು. ಅಂದ್ರೆ ನಮ್ಮಲ್ಲಿ ಎಲ್ಲೆಲ್ಲಿ ಇಳಿಜಾರು ಇರುತ್ತೋ ಆ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೋ ಒಂದು ಹೊಲದಲ್ಲಾಗಿರ್ಬೋದು, ಒಂದು ಶೇಕಡ ಒಂದು ಐದು ಪರ್ಸೆಂಟ್ ಇಂದ ಆರು ಪರ್ಸೆಂಟ್ ಅಷ್ಟು ಇಳಿಜಾರು ಪ್ರದೇಶ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಇಂಗು ಗುಂಡಿಗಳು ನಿರ್ಮಾಣ ಮಾಡ್ಕೊಳ್ಳೋದಾಗಿರ್ಬೋದು, ಬದುಗಳನ್ನ ನಿರ್ಮಾಣ ಮಾಡ ಹಾಕುವಂಥದ್ದು. ಬದುಗಳು ನಮಗೆ ಪೂರ್ವ ಕಾಲದಲ್ಲಿ ನಮಗೆ ಬಹಳ ಚೆನ್ನಾಗಿ ಆ ಬದುಗಳನ್ನ ಇರ್ತಾ ಇತ್ತು, ಯಾವುದೇ ನಿರ್ಮಾಣ ಮಾಡ್ತಾ ಇದ್ರು.
ನಿರ್ಮಾಣ ಮಾಡ್ತಾ ಇದ್ರು. ಹ್ಮ್
ಯಾವುದೇ ಒಂದು ತೋಟಗಳ ಹೊಲಗಳಿಗೆ ಹೋದಾಗ ಬದುಗಳ ನಿರ್ಮಾಣ ಬಹಳ ಅವಶ್ಯಕತೆ, ಅಂದ್ರೆ ಮುಖ್ಯವಾಗಿ ಅದಕ್ಕೆ ಮಹತ್ವ ಕೊಡ್ತಾ ಇದ್ರು.
ಹ್ಮ್ ಈ ಬದುಗಳ ನಿರ್ಮಾಣದ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ತಮ್ಮೊಟ್ಟಿಗೆ ಪಡ್ಕೊಳ್ತೇನೆ ಈಗ.
ಸೊ ಇತ್ತೀಚಿನ ದಿನಗಳು ಏನಾಗಿದೆ ಅಂತ